ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಹೊಸ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ವಿಡಿಯೋ ಅಂತ ತಮ್ಮನೇಲಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಕಾಡಿಗೂ ಆನೆಗೂ ಏನು ಸಂಬಂಧ, ಅದ್ರ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ನಿಮಗೊಂದು ಸಣ್ಣ ವಿಡಿಯೋ ಮಾಡಿ ತಿಳಿಸ್ಬೇಕಂತ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ಬಂದರೆ ಕಮೆಂಟ್ ಮಾಡಿಬಿಡಿ, ಹಂಗೆ ಲೈಕ್ ಕೊಟ್ಬಿಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೊನೆ ತನಕ ವಿಡಿಯೋ ನೋಡ್ತೀರಾ ಅಂದ್ಕೊಂಡು ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆ ತನಕ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ಗೆಳೆಯರೇ, ಈ ಕಾಡಿಗೂ ಮತ್ತು ನಮ್ಮ ಆನೆಗೂ ಏನು ಸಂಬಂಧ ಅಂತ ಕೇಳಿದ್ರೆ ಸಿಂಪಲ್ ಆಗಿ ಅದ್ರ ಬಗ್ಗೆ ಬಿಟ್ಟು ಬೇರೆ ಸ್ವಲ್ಪ ವಿಷಯಗಳನ್ನ ಮಾತಾಡಿ ಆಮೇಲೆ ನಿಮಗೆ ಕ್ಲಿಯರಾಗಿ ಹೇಳೋಣ. ಕಾಡು ಅಂದರೆ ಏನು? ಕಾಡು ಅಂತ ಹೇಳಿದ್ವಿ ಹೇಳಿದರೆ ನೋಡ್ತಾ ಇರ್ಬೋದು, ಈ ಒಂದು ಮರ ಈ ಒಂದು ಮರ ಎಲ್ಲ ಮರ ಗಿಡ ಎಲ್ಲ ಬೆಂದೋಗ್ಬಿಟ್ಟಿದೆ, ಆಲ್ರೆಡಿ ಚಿಗುರ್ತಾ ಇದೆ, ಪರವಾಗಿಲ್ಲ, ಅದು ಬೇರೆ ವಿಷಯ. ಈ ಮರ ಗಿಡದ ಒಂದು ಬೀಜಗಳೆಲ್ಲ ಬಿದ್ದು ಒಂದು ಚಿಗುರ್ತಾ ಇದೆ, ನೋಡ್ತಾ ಇರ್ಬೋದು. ಅಲ್ಲಿ ತುಂಬ ಒಂದು ಗಿಡ ಮರಗಳು ಚಿಗುರ್ತಾ ಇದೆ. ನಮ್ಮ ಆನೆಗಳು, ನಮ್ಮ ಆನೆ ಸಮೇತ ನೋಡ್ತಾ ಇರ್ಬೋದು, ಅದನ್ನೇ ತಿಂತಾ ಇದೆ. ಆನೆಗಳು ಈ ಒಂದು ಗಿಡ ಮರಗಳನ್ನ ತಿಂದು ಆ ಸೊಪ್ಪನ್ನೆಲ್ಲ ತಿಂತಾ ಇರೋದು ನೀವು ಎಲ್ಲ ಕಡೆನೂ ನೋಡ್ತಾ ಇರ್ಬೋದು. ಆನೆಗಳು ಯಾವುದೇ ಒಂದು ಊರಿಗೆ ಹೋದ್ರೂ ತುಂಬ ಎಷ್ಟೋ ಕಿಲೋಮೀಟ್ರು ಟ್ರಾವೆಲ್ ಮಾಡಿ ಹೋಗಿ ಗಿಡ ಮರಗಳನ್ನ ತಿಂದು ಅಲ್ಲಿರೋ ಕಾಡಲ್ಲಿ ಏನು ಇರುತ್ತೆ ಅದನ್ನೆಲ್ಲ ತಿನ್ಕೊಂಡು ಬರ್ತಾ ಇರ್ತದೆ. ಯಾವುದೇ ಒಂದು ಆನೆ ಆದರೂ ಒಂದು ಕಾಡನ್ನು ಸುತ್ತಾಡಿ ತಿನ್ನಕ್ಕಂತಲೇ ಹೋಗ್ತಾ ಇರ್ತದೆ. ದೇವರು ಏನಕ್ಕೆ ಆನೆನ ಈ ಥರ ಸೃಷ್ಟಿ ಮಾಡ್ದ ಅನ್ನೋದು ನಿಮ್ಗೆ ಗೊತ್ತಾ? ಕಾಡಲ್ಲಿರೋದ್ನಲ್ಲಿ ಇಷ್ಟು ದೊಡ್ಡ ಹೆಂಗೆ ತೋರಿಸ್ಬಿಡೋಣ, ಅಷ್ಟು ದೊಡ್ಡ ಹೊಟ್ಟೆ ಏನಕ್ಕೆ ಕೊಟ್ಟ ದೇವರಿಗೆ, ಅಷ್ಟು ದೊಡ್ಡ ದೇಹ ಏನಕ್ಕೆ ಕೊಟ್ಟ ದೇವರು ಅವನಿಗೆ, ಅಂದರೆ ಆನೆಗೆ, ದೇವರಿಗೆಲ್ಲ ಆನೆಗೆ ಏನಕ್ಕೆ ದೇವರು ಅಷ್ಟು ದೊಡ್ಡ ಹೊಟ್ಟೆ ಕೊಟ್ಟ ನಮ್ಮ ಆನೆಗೆ? ಹಾಂ ಹೇಳಿ. ಅದಕ್ಕೆಲ್ಲ ಕಾರಣ ಇದೆ. ದೇವರ ಸೃಷ್ಟಿ ಅದಕ್ಕೇ ಒಂದು ಪವಿತ್ರವಾದ ಸೃಷ್ಟಿ ಅಂತ ಹೇಳ್ಬೋದು. ನಾವೆಲ್ಲ ಇದೀವಲ್ವ ಭೂಮಿ ಮೇಲೆ ನಾವು ಹುಟ್ಟಿದ್ದೀವಿ ಅನ್ನೋದಕ್ಕೆ ಒಂದಕ್ಕೆ ಒಬ್ಬರಿಗೆ ಒಬ್ಬರು ಸಹಾಯ ಮಾಡೋಕ್ಕಂತಲೇ ನಾವು ಭೂಮಿ ಮೇಲೆ ಹುಟ್ಟಿರೋದು. ನಿಜ ಹೇಳ್ಬೇಕಂದ್ರೆ ಒಬ್ಬರಿಂದ ಒಬ್ಬರಿಗೆ ಒಂದು ಒಬ್ಬ ಕೆಟ್ಟವನಿಗೆ ಒಂದು ಒಳ್ಳೇದು ಹೇಳೋಕ್ಕೆ ಅಲ್ವಾ. ಆ ಥರನೇ ಈ ಪ್ರಾಣಿಯಿಂದನೂ ಪ್ರಾಣಿಗಳು ಅದೇ ಥರನೇ ಸೇಮ್ ಹೇಳ್ಬೇಕಂದ್ರೆ, ಇವಾಗ ಕಾಡಲ್ಲಿ ಹುಲಿ ಏನಕ್ಕೆ ಈ ಜಿಂಕೆಗಳನ್ನ ಸಿಕ್ಕೋ ಪ್ರಾಣಿಗಳನ್ನ ಬೇಟೆಯಾಡಿ ತಿನ್ನುತ್ತೆ? ಈಗ ಹುಲಿನೇ ಇಲ್ಲ ಅಂದರೆ ಆ ಪ್ರಾಣಿಗಳು ತುಂಬ ಹೆಚ್ಚಾಗುತ್ತೆ. ಈ ಪ್ರಕೃತಿಲಿ ಏನು ಬೆಳೆದಿದೆ ಅದನ್ನೆಲ್ಲ ಫುಲ್ ತಿಂದು ಖಾಲಿ ಮಾಡಿಬಿಡುತ್ತೆ ಅಲ್ವಾ. ಯಾವುದೇ ಒಂದು ಪ್ರಾಣಿ ಆದರೂ ನೋಡಿ, ಈ ಪ್ರಕೃತಿಲಿ ಸಮಾನತೆ ಇರ್ ಇರಬೇಕು. ಒಂದು ಕಾಡಲ್ಲಿ ಒಂದು ಪ್ರಾಣಿ, ಅದೇ ಒಂದು ಪ್ರಾಣಿ ಕಾಡು ಬಿಟ್ಟು ಊರಿಗೆ ಬರ್ತಾ ಇದೆ ಅಂದರೆ ಮೇಯ್ನ್ ಕಾರಣ ಏನಂದರೆ ಕಾಡು ನಾಶ. ಈ ಕಾಡು ಒಂದು ನಾಶ ಆಗೋ ಕಾರಣದಿಂದನೇ ಎಲ್ಲ ಒಂದು ಪ್ರಾಣಿಗಳು ಕಾಡು ಬಿಟ್ಟು ಆಚೆ ಬರ್ತಾ ಇದೆ ಅನ್ನೋದಕ್ಕೆ ಒಂದು ಒಳ್ಳೆಯ ಅದೇ ಒಂದು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು, ಆಯಿತಾ. ಇವಾಗ ಬನ್ನಿ, ಇವಾಗ ಟಾ ಇದು ಟ್ರಾಫಿಕ್ ಬಗ್ಗೆ ಮಾತಾಡೋಣ, ನಮ್ಮ ಆನೆದು ಮತ್ತು ನಮ್ಮ ಕಾಡುದು.
ಈ ಕಾಡಲ್ಲಿ ಇವಾಗ ನೋಡ್ತಾ ಇರ್ಬೋದು, ಈ ಒಂದು ಇದೇ ಈಗ ಸಿಂಪಲ್ ಆಗಿ ಈ ಮರನೇ ಇಟ್ಕೊಳ್ಳೋಣ, ಒಣಗೋಗ್ಬಿಟ್ಟಿದೆ, ಚಿಗುರುತ್ತೆ ಅದು. ಈ ಒಂದು ಮರ, ಈ ಮರ ಇಲ್ಲಿ ನೋಡಿದ್ರೆ ಅಲ್ಲಿ ನೋಡಿದ್ರೆ ಎಲ್ಲ ಕಡೆ ಇದೆ. ಈ ಮರಗಳು ಈ ಒಂದು ಗ್ಯಾಂಗಲ್ಲಿ ಅಂದ್ರೆ ಇವು ಇವುಗಳ ಗುಂಪು ಇಲ್ಲಿ ಬೆಳೆಯುತ್ತೆ. ಇದೇ ಮರ ಬೇರೆ ಕಡೆ ಹೆಂಗೆ ಬೆಳಿ ಬೆಳೆಯುತ್ತೆ, ಬೇರೆ ಒಂದು ಕಾಡಲ್ಲಿ ಹೆಂಗೆ ಇರುತ್ತೆ, ಆಯ್ತಾ? ಇವಾಗ ಒಂದು ಗಿಡ ಅಂತ ಹೇಳಿದ್ಮೇಲೆ ಅದು ಬೆಳೆದು ಅದರ ಒಂದು ಹೂವಾಗಿ ಕಾಯಾಗಿ ಅಲ್ಲೇ ಬಿದ್ದು ಅಲ್ಲೇ ಉಟ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ಎಲ್ಲಿ ಎಕ್ಸಾಂಪಲ್ ತೋರ್ಸೋಣ ನಿಮಗೆ ಬನ್ನಿ. ಒಂದು ಗುಂಪಿದೆ ಅಲ್ಲಿ, ಆಯ್ತಾ? ಆ ಒಂದು ಮರದ ಒಂದು ಕಾಯಿಗಳು ಬೀಜಗಳು ಅಲ್ಲೇ ಬಿದ್ದು ಅದು ಆ ಒಂದು ಗಿಡದ ಒಂದು ಸಂತತಿ ಅನ್ನೋದು ಅಲ್ಲೇ ಉತ್ಪತ್ತಿ ಆಗುತ್ತೆ, ಅಂದರೆ ಅಲ್ಲೇ ಹುಟ್ಟುತ್ತೆ. ಬನ್ನಿ ತೋರಿಸ್ಕೊಟ್ಟೆ, ನೋಡ್ತಾ ಇರ್ಬೋದು. ಇದೆಲ್ಲ ಅದರ ಒಂದು ಬೀಜಗಳು ಬಿದ್ದು ಇಲ್ಲೆಲ್ಲ ಅದರ ಒಂದು ಸಸ್ಯಗಳು ಎಷ್ಟು ಆ ಮರದ ಇದೆ, ಈ ದೊಡ್ಡ ಮರ ಕಾಣ್ತಾ ಇದೆಯಲ್ಲ, ಇದ್ರದ್ದೇ ಎಲ್ಲ ಬಿದ್ದು ಬೀಜಗಳು ಇಲ್ಲೆಲ್ಲ ಫುಲ್ಲು ಹರಡಿದೆ ನೋಡಿ. ಎಷ್ಟು ಇದೆ ಅಷ್ಟು ಅಗಲ ಫುಲ್ಲು ಬಂದಿದೆ. ಇನ್ನು ಬಾಕಿ ಈ ಕಡೆ ಎಲ್ಲ ಏನೂ ಇಲ್ಲ, ನೋಡ್ತಾ ಇರ್ಬೋದು, ಈ ಕಡೆ ಎಲ್ಲ ಏನಿಲ್ಲ. ಆ ಒಂದು ಮರದ ಕೆಳಗೆ, ಆ ಮರದ ಕೆಳಗೆ ಅವುಗಳ ಒಂದು ಬೀಜಗಳು ಬಿತ್ತು ಅದೊಂದು ಸಂತತಿ ಉತ್ಪತ್ತಿ ಆಗ್ತಾ ಇದೆ. ಬೇರೆ ಕಡೆ ಹೆಂಗೆ ಆಗ್ತಾ ಇದೆ, ಬೇರೆ ಕಡೆ ಹೆಂಗೆ ಆಗ್ತಿದೆ? ಮೇನ್ ಕಾರಣ ಏನಂದ್ರೆ ನಮ್ಮ ಆನೆ ಅಂತಾನೆ ಹೇಳ್ಬೋದು. ಹೆಂಗಪ್ಪ ನಿಮ್ಮ ಆನೆನ ಹೇಳ್ತೀಯ ಅಂದರೆ, ನಮ್ಮ ಆನೆ ಏನು ಮಾಡುತ್ತೆ, ಆ ಒಂದು ಮರನ ಹೋಗಿ ಅದರ ಕೊಂಬೆ ಆಗಲಿ ಅದರ ಕಾಯಿ ಆಗಲಿ ಅದನ್ನ ನೀಟಾಗಿ ತಿನ್ನುತ್ತೆ, ಆಯಿತಾ? ತಿನ್ನೋದ್ರಿಂದ ಹೆಂಗಪ್ಪ ಅದು ಇದಾಗುತ್ತೆ ಅಂದರೆ, ಆ ಆನೆಗೆ ಅರ್ಧ ಬರ್ಧ ಜೀರ್ಣ ಆಗುತ್ತೆ. ಅಂದರೆ ಸಂಪೂರ್ಣವಾಗಿ ಒಂದು ಬೀಜ ಆದರೂ ಅದು ಇದಾಗಲ್ಲ, ಏನು ಜೀರ್ಣ ಆಗಲ್ಲ, ಅದು ಲದ್ದಿಲಿ ಹಾಗೇ ವಾಪಸ್ ಬರುತ್ತೆ, ಆಯಿತಾ? ಏನು ಆನೆಯ ಲದ್ದಿಲಿ ಆ ಬೀಜ ಅನ್ನೋದು ಯಾವುದೇ ಒಂದು ಮರದ ಒಂದು ಎಲೆಯಲ್ಲಿ ಆಗಿರ್ಬೋದು, ಒಂದು ಕಾಯಿ ಆಗಿರ್ಬೋದು, ಏನೇ ಒಂದು ತಿಂದರೂ ಒಂದು ಕೆಲವೊಂದು ಮರಗಳು ಏನು ಗೊತ್ತಾ, ಅದಕ್ಕೆ ಬೀಜನೇ ಬರಲ್ಲ, ಅದು ಬೇರಿಂದ ಎಂಥದ್ರಿಂದಲೂ ಒಂದೊಂದು ಸೃಷ್ಟಿ ಆಗುತ್ತೆ, ದೇವರ ಸೃಷ್ಟಿ, ಅದು ಹೇಳೋಕ್ಕಾಗಲ್ಲ. ಆ ಒಂದು ಬೀಜನೇ ಇಟ್ಕೊಳ್ಳೋಣ, ಬೀಜನ ತಿಂದಾಗ ಜೀರ್ಣ ಆಗಲ್ಲ, ಅದು ಲದ್ದಿಲಿ ಹಾಗೆ ಬಂದುಬಿಡುತ್ತೆ. ಸಿಂಪಲ್ ಆಗಿ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಇದು ಒಂದು ಮಧ್ಯೆ ಕಾಡು, ಕ್ಯಾಮರಾ ಉಲ್ಟಾ ಮಾಡ್ತೀನಿ. ಇದು ಇದು ಮಧ್ಯೆ ಕಾಡು. ಇವಾಗ ನಾನು ಇತ್ಕೊಂಡಿರೋದು ನೋಡ್ತಾ ಇರ್ಬೋದು, ಒಂದು ಮಧ್ಯೆ ಕಾಡು. ಮಧ್ಯೆ ಕಾಡು ಅಂದರೆ ಫುಲ್ ಮುದ್ದೆ ಕಾಡು. ಬನ್ನಿ ಇವಾಗ ತೋರಿಸ್ಕೊಟ್ಟೆ. ನೋಡ್ತಾ ಇರ್ಬೋದು ಎಲ್ಲಿ ಇದು, ಹಾಂ ನೋಡ್ತಾ ಇರ್ಬೋದು. ಇದು ಬಂದು ಒಂದು ಆನೆಯ ಒಂದು ಲದ್ದಿ, ಆಯಿತಾ? ಆನೆಯ ಲದ್ದಿಲಿ ಏನಿದೆ ಕರೆಕ್ಟಾಗಿ ನೋಡಿ, ನಿಮಗೆ ಗೊತ್ತಿದೆನಾ ಇದು ಏನು ಗಿಡ ಅಂತ? ಇದು ಏನು ಗಿಡ ಹೇಳಿ ಕರೆಕ್ಟಾಗಿ ನೋಡಿ. ಇದು ಬಂದು ಸೌತೆ ಸೌತೆಕಾಯಿ ಗಿಡ, ಆಯಿತಾ? ಏನು ಹೇಳಿ, ಸೌತೆಕಾಯಿ ಗಿಡ ಇದು ನೋಡ್ತಾ ಇರ್ಬೋದು. ಇದು ಒಂದು ಸೌತೆಕಾಯಿ ಗಿಡ. ಇದರ ಲದ್ದಿಲಿ ಆ ಬೀಜ ಹಂಗೆ ಇರೋ ಕಾರಣದಿಂದ ಇದು ಆ ಸತಿ ಯಾವಾಗನೋ ಬಂದು ಇಲ್ಲಿ ಹಾಕಿದ್ದು ಲದ್ದಿಲಿ, ಇವಾಗ ಅದು ಇದಾಗ್ತಾ ಇದೆ, ಹುಡ್ತಾ ಇದೆ, ನೋಡ್ತಾ ಇರ್ಬೋದು. ಇವಾಗ ಚಿಗುರು ಹೊಡಿತಾ ಇದೆ ಅದು. ಈ ಒಂದು ಲದ್ದಿಲಿ ಆ ಒಂದು ಬೀಜ ಇರೋ ಕಾರಣದಿಂದ ನೋಡ್ತಾ ಇರ್ಬೋದು, ಆ ಒಂದು ಸೌತೆಕಾಯಿ ಗಿಡ ಅನ್ನೋದು ಹುಟ್ತಾ ಇದೆ, ಇವಾಗ ಚಿಗುರ್ತಾ ಇದೆ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ನೋಡ್ತಾ ಇರ್ಬೋದು. ಇದೊಂದು ಸೌತೆಕಾಯಿದು ಒಂದು ಗಿಡ ಇವಾಗ ಮೊಳಕೆ ಹೊಡೆದು ಬರ್ತಾ ಇದೆ. ಈ ಆನೆಗಳು ಯಾವುದೇ ಒಂದು ಕಾಯಿಗಳನ್ನ ಆಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು ತಿಂದು ಎಲ್ಲೇ ಹೋದ್ರು ಆ ಒಂದು ಎಲ್ಲೇ ಅದು ಲದ್ದಿ ಹಾಕ್ ಹಾಕುತ್ತೆ. ಅದು ಮುಂದಿನ ವರ್ಷಕ್ಕೆ ಆ ಒಂದು ಲದ್ದಿಲಿ ಅದು ಆ ಒಂದು ಗಿಡ ಅನ್ನೋದು ಉಟ್ಕೊಳ್ಳುತ್ತೆ, ಆ ಮರ ಅನ್ನೋದು ಅಲ್ಲಿ ಉಟ್ಕೊ ಒಂದು ಗಿಡ ಆಗಿ ಒಂದು ಮರ ಆಗುತ್ತೆ. ಮೇಯ್ನು ಒಂದು ಕಾಡುನ ಒಂದು ಕಾಡು ಕಾಡಲ್ಲಿರೋ ಒಂದು ಸೊಪ್ಪು ಆಗಲಿ, ಕಾಯಿ ಆಗಲಿ, ಹಣ್ಣು ಆಗಲಿ ತಿಂದು ಮತ್ತೆ ಒಂದು ಕಾಡನ್ನ ಸೃಷ್ಟಿ ಮಾಡೋದೇ ಆನೆ. ಅದಕ್ಕೆ ದೇವರು ಅದನ್ನ ಸೃಷ್ಟಿ ಮಾಡಿದ್ದಾನೆ. ಯಾವ ಯಾವ ಮೂಲೆಯಲ್ಲಿ ಯಾವ ಯಾವ ಒಂದು ಗಿಡ ಆಗಲಿ, ಹಣ್ಣು ಆಗಲಿ, ಏನೋ ಒಂದು ತಿನ್ಕೊಬಂದು ಎಲ್ಲೆಲ್ಲಿ ಲದ್ದಿ ಹಾಕಿ ಹೋಗುತ್ತೆ ಅಲ್ಲಲ್ಲಿ ಮುಂದಿನ ವರ್ಷಕ್ಕೆ ಒಂದು ಗಿಡ ಆಗುತ್ತೆ. ಆ ಒಂದು ಗಿಡ ಆಗಿ ಒಂದು ಮುಂದಿನ ಒಂದು ಸುಮಾರು ವರ್ಷಗಳ ನಂತರ ಅದೊಂದು ದೊಡ್ಡ ಮರ ಆಗುತ್ತೆ. ಈ ಜಾತಿಯ ಮರ ಅಲ್ಲಿ ಇರುತ್ತೆ. ಏನಕ್ಕಂದ್ರೆ ಆನೆ ಅದಕ್ಕೆ ಒಂದೇ ಜಾಗದಲ್ಲಿ ಮೇಯಲ್ಲ, ನೂರಾರು ಕಾಡು ಸುತ್ತಿ ಮೇಯೋ ಆನೆಗಳು, ಕಾಡಾನೆಗಳು ನೋಡ್ತಾ ಇರ್ಬೋದು. ಎಂಬತ್ತು ಕಿಲೋಮೀಟ್ರ್ ಹೋಗಿ ಮೇಯೋ ಆನೆಗಳಿದೆ. ಒಂದು ದಿನಕ್ಕೆ ನಲ್ವತ್ತು ಐವತ್ತು ಆ ಥರ ಎಲ್ಲ ಹೋಗಿ ಹೋಗಿ ಊರು ಬಿಟ್ಟು ಊರಿ, ಸ್ಟೇಟ್ ಬಿಟ್ಟು ಸ್ಟೇಟ್ ಹೋಗಿ ಮೇಯೋ ಆನೆಗಳೆಲ್ಲ ಇದೆ. ಆವಾಗ ಅವುಗಳು ತಿನ್ಕೊಂಡು ತಿನ್ಕೊಂಡು ಹೋಗೋ ಲದ್ದಿಗಳನ್ನ ಹಾಕೊಂಡು ಹಾಕೊಂಡೇ ಹೋಗಿರ್ತದೆ. ಆ ಒಂದು ಲದ್ದಿಯಲ್ಲಿ ಇರೋ ಬೀಜಗಳು ಮರವಾಗಿ ಅದು ದೊಡ್ಡ ಕಾಡಾಗಿ ಸೃಷ್ಟಿಯಾಗುತ್ತೆ. ಮುಂದಿನ ವರ್ಷಕ್ಕೆ ಅದೇ ಒಂದು ಒಂದು ಸಣ್ಣ ಗಿಡ ಆಗಿ ಒಂದು ದೊಡ್ಡ ಮರ ಆಗುತ್ತೆ. ಆಯಿತಾ ನೋಡಿ, ಒಂದು ಆನೆಯಿಂದ ದೇವರು ಎಷ್ಟು ಎಂಥ ಒಂದು ಸೃಷ್ಟಿ ಮಾಡಿ ಒಂದು ಒಂದು ಕಾಡನ್ನು ತಿಂದು ಒಂದು ಕಾಡನ್ನ ಸೃಷ್ಟಿ ಮಾಡೋದೇ ಆನೆ. ಆಯಿತಾ, ನೀವು ನೋಡ್ಬೋದು. ನಾನು ಅವತ್ತೇ ಅಂದ್ಕೊಂಡೆ, ಏನಕ್ಕಾದ್ರೆ ಇದು ಒಂದು ತೇಕ್, ತೇಕ್ ಅಂದರೆ ತ್ಯಾಗ ಅಂತ ಹೇಳ್ತೀವಿ ನಾವು. ತೇಕ್ ಮರ ಅನ್ನೋದು ಒಂದು ಮಧ್ಯೆ ಕಾಡಲ್ಲಿತ್ತು. ನಾನು ಅನ್ಕೊಂಡೆ ತೇಕ್ ಮರ ಹಿಂಗೆ ಇಷ್ಟು ದೊಡ್ಡ ಮಧ್ಯದಲ್ಲಿ ಯಾರು ತಗೊಬಂದು ನಟ್ಬಿಟ್ರು ಅಂತ. ತೇಕ್ ಅನ್ನೋದು ನಮ್ಮ ದೇಶದ ಇಲ್ಲಾದರೂ ನಮ್ಮ ಆನೆ ತೇಕ್ ಮರ ತಿನ್ನುತ್ತೆ, ಅವಾಗ ಅದ್ರ ಬೀಜನೂ ತಿಂದಿರುತ್ತೆ. ಅದು ಅಲ್ಲಿ ಹೋಗಿ ಲದ್ದಿ ಹಾಕೋ ಟೈಮಲ್ಲಿ ಅದೊಂದು ಚಿಗುರು ಅಷ್ಟು ದೊಡ್ಡ ಮರ ಆಗಿರ್ಬೋದು. ಏನಕ್ಕಂದ್ರೆ ಅದು ಒಂದೇ ಇತ್ತು. ಇವಾಗ ಎಲ್ಲ ಕಡೆನೂ ಲದ್ದಿ ಹಾಕುತ್ತೆ, ಎಲ್ಲ ಕಡೆನೂ ಮರ ಗಿಡ ಹುಟ್ಟುತ್ತೆ ಅನ್ನೋಕ್ಕೆ ಚಾನ್ಸ್ ಇಲ್ಲ. ಅದೊಂದು ಅದಕ್ಕೊಂದು ಕೆಲವೊಂದು ಅವಕಾಶ ಸಿಕ್ಕಿದ ಕಡೆನ ಆ ಒಂದು ಗಿಡ ಅನ್ನೋದು ಮರ ಅನ್ನೋದು ಆಗುತ್ತೆ. ಆಯಿತಾ, ಮೇಯ್ನಾಗಿ ಗೊತ್ತಾಗಿರುತ್ತೆ. ಒಂದು ಕಾಡನ್ನ ತಿಂದು ಒಂದು ಕಾಡುನೇ ಒಂದು ಆನೆ ತಿಂದು ಒಂದು ಕಾಡು ಸೃಷ್ಟಿ ಮಾಡೋ ಜೀವ ಅಂದರೆ ಅದು ಆನೆ ಮಾತ್ರ. ಏನಕ್ಕಂದ್ರೆ ಆನೆಗೆ ಅದೊಂದು ದೇವರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಆನೆ ಲದ್ದಿ ತಗೊಂಡೋಗಿ ನೀವು ಅದರಲ್ಲಿ ಯಾವುದೇ ಒಂದು ಹಣ್ಣುದು ಒಂದು ಬೀಜ ಬಿತ್ತಿದ್ರು ಅದು ಚೆನ್ನಾಗಿ ಬೆಳೆಯುತ್ತೆ. ಗೊಬ್ಬರ ಬೇಡ, ಏ ನೀರು ಏನು ಬೇಡ. ಅದು ಯಾವುದೇ ಒಂದು ಗಿಡ ಆದರೂ ಆ ಒಂದು ಲದ್ದಿಲಿ ಇಟ್ಟರೆ ಅದು ಡ್ರೈ ಆಗಿ ಮುಂದಿನ ವರ್ಷಕ್ಕೆ ಒಂದು ಗಿಡ ಆಗಿ ಒಂದು ಮರ ಆಗುತ್ತೆ. ಆಯಿತಾ, ಅದ್ರ ತುಂಬ ತುಂಬ ಒಂದು ಪವರ್ಫುಲ್ಲು ಒಂದು ಲದ್ದಿ ಅಂತಲೇ ಹೇಳ್ಬೋದು. ಅದಕ್ಕೆ ಯಾವುದು ಗೊಬ್ಬರ ಗಿಬ್ಬರ ಏನು ಬೇಕಾಗಿಲ್ಲ. ಅದರಿಂದ ತುಂಬ ತುಂಬ ಮನುಷ್ಯರಿಗೂ ಉಪಯೋಗ ಆಗೋ ಕೆಲವೊಂದು ಇದಿದೆ ಲದ್ದಿಲೆ. ಏನು ಅದರ ಹೊಗೆನ ಈ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಏನೋ ಒಂದು ಕಾಯಿಲೆ ಇರುತ್ತೆ ಸಣ್ಣ ಸಣ್ಣ ವಯಸ್ಸಲ್ಲಿ, ಆವಾಗ ಅದ್ರ ಹೊಗೆ ಮೂಗಿಗೆ ಕೊಟ್ಟರೆ ಮತ್ತು ತುಂಬ ತುಂಬ ಏನೇನೋ ಇದೆ. ಅದು ನಮ್ಗೆ ಗೊತ್ತಿರೋ ಮಟ್ಟಿಗೆ ಒಂದು ಅಷ್ಟೇ. ಆನೆ ಒಂದು ಲದ್ದಿಲಿ ಏನೇ ಬಿತ್ತಿದ್ರು ಅದು ನೆಕ್ಸ್ಟು ಹಾಳಾಗಲ್ಲ. ಯಾವುದೇ ಒಂದು ಬೀಜ ಒಂದು ಬಿತ್ತಿದ್ರು ಅದು ನೆಕ್ಸ್ಟ್ ವರ್ಷಕ್ಕೆ ಬಂದೇ ಬರುತ್ತೆ, ಬೆಳೆಯುತ್ತೆ, ಫಲ ಕೊಟ್ಟೇ ಕೊಡುತ್ತೆ. ಒಂದು ಕಾಡನ್ನು ತಿಂದು ಒಂದು ಕಾಡನ್ನ ಸೃಷ್ಟಿ ಮಾಡೋದೇ ಆನೆ. ಅದಕ್ಕಂತಾನೆ ದೇವರು ಅವನ ಕಾಡಲ್ಲೇ ಬಿಟ್ಟಿದ್ದಾನೆ, ಅಷ್ಟು ದೊಡ್ಡ ಹೊಟ್ಟೆ ಕೊಟ್ಟಿದ್ದಾನೆ. ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಏನಪ್ಪ ಹಿಂಗೆಲ್ಲ ಹೇಳ್ತೀಯಾ ಹಂಗೆ ಹಿಂಗೆ ಅಂತ ಹೇಳ್ಬೇಡಿ, ಸತ್ಯ ನಿಮ್ಮ ಕಣ್ಣು ಮುಂದೆನೇ ತೋರಿಸಿದ್ದೀನಿ. ಒಂದು ಲದ್ದಿಲಿ ಸೌತೆಕಾಯಿ ಗಿಡ ಬಂದಿದೆ. ಮತ್ತು ನಾವು ಇದು ಯಾವುದಪ್ಪ ಇದು ಕಲ್ಲಂಗಡಿ, ಅದಕ್ಕೆ ವಾಟರ್ ಮಿಲನ್, ವಾಟರ್ ಮಿಲನ್ ಅಂದರೆ ಕಲ್ಲಂಗಡಿ ನಾವು ಕಾಡಲ್ಲೆಲ್ಲ ನೋಡಿದ್ದೀವಿ, ಕಾಯಿ ಬಿಟ್ಟಿದೆ, ಇಷ್ಟು ದಪ್ಪ ಕಾಯೆಲ್ಲ ಬಿಟ್ಟಿದೆ. ಅಂದರೆ ಇಲ್ಲ ನಮ್ಮ ಆನೆಗೆ ಕೊಡೋದನ್ನ ಹೋಗಿ ಅಲ್ಲಿ ತಿಂದು ಅದೆಲ್ಲ ಬರ್ತಾ ಇರ್ತದೆ. ಮತ್ತು ಸೀತಾಫಲ ಅದೆಲ್ಲ ತುಂಬ ಮಧ್ಯೆ ಮಧ್ಯೆ ಡೀಪ್ ಫಾರೆಸ್ಟ್ ಒಳಗಡೆ ಹೋಗಿ ನೋಡಿದಾಗ ಅದೆಲ್ಲ ಬಂದಿರ್ತದೆ. ಅದೆಲ್ಲ ನಿಜವಾಗ್ಲೂ ಬಂದಿರೋದು ಆನೆ ಲದ್ದಿಯಿಂದ. ಏನಕ್ಕಂದ್ರೆ ಕೊಟ್ಟಿರ್ತೀವಿ, ಅದರ ಒಂದು ಬೀಜ ಜೀರ್ಣ ಆಗದ ಕಾರಣದಿಂದ ಅದು ಭೂಮಿಗೆ ಬಂದು ಅದು ಒಂದು ಗಿಡ ಆಗಿ ಒಂದು ಒಂದು ಹಣ್ಣಾಗಿ ಆ ಥರ ಎಲ್ಲ ಸೃಷ್ಟಿಯಾಗುತ್ತೆ. ತುಂಬ ಕಡೆನೂ ಈ ಥರ ಒಂದು ಕಾಡಲ್ಲಿ ಬೆಳೆಯೋಕ್ಕೆ ಆನೆನೇ ಮುಖ್ಯವಾಗಿ ಕಾರಣ ಅಂತ ಹೇಳ್ತೀನಿ. ಏನಕ್ಕಂದರೆ ಆನೆಗಿರೋ ಪವರ್ ಅಷ್ಟೇ, ಅದಕ್ಕಿರೋ ಲದ್ದಿಯಲ್ಲಿ ಒಂದು ಆ ಒಂದು ಬೀಜ ಬಿತ್ತಿದ್ರೆ ಯಾವುದೇ ಒಂದು ನೀವು ಟ್ರೈ ಮಾಡಿ, ಯಾವುದೇ ಒಂದು ಹಣ್ಣದು ಬೀಜ ಬಿತ್ತಿದ್ರು ಪಕ್ಕ ಬಂದೇ ಬರುತ್ತೆ. ಇದು ನಮಗೆ ಗೊತ್ತಿರೋ ಒಂದು ವಿಷಯ, ಆಯಿತಾ? ವಿಡಿಯೋ ಇಷ್ಟೇ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ನನ್ನ ಒಂದು ಸಣ್ಣ ಮಾಹಿತಿ ಅಷ್ಟೇ, ಇದು ದೊಡ್ಡದಾಗಿ ಏನಿಲ್ಲ. ಒಂದು ನಮ್ಮ ಆನೆ ಬಗ್ಗೆ, ಆನೆಗೂ ಕಾಡಿಗೂ ಸಂಬಂಧ ಇದೇ ಒಂದು ಆಗಿರುತ್ತೆ, ಆಯಿತಾ? ಆನೆ ಕಾಡು ಏನು ಎಷ್ಟು ಎರಡು ಏನಕ್ಕೆ ಇದೆ ಅನ್ನೋದು, ಒಂದು ಕಾಡುನ ಕಾಡಲ್ಲಿರೋದೆಲ್ಲ ತಿಂದು ಮತ್ತೆ ಒಂದು ಜೀವ ಕೊಡೋದೇ ಆನೆ ಈ ಒಂದು ಪರಿಸರಕ್ಕೆ, ಆಯಿತಾ? ಮತ್ತೆ ಒಂದು ಉತ್ಪತ್ತಿ ಆಗುತ್ತೆ, ಒಂದು ಗಿಡ ಆಗುತ್ತೆ, ಒಂದು ಮರ ಆಗುತ್ತೆ ಅಂದರೆ ಕಾರಣನೇ ಮೇಯ್ನ್ ಆನೆ. ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಾಡು ಉಳಿಸಿ, ಆನೆಗಳನ್ನ ಉಳಿಸಿ. ಆನೆಯಿಂದನೇ ಕಾಡು, ಕಾಡಿಂದನೇ ಆನೆ, ಆಯಿತಾ? ಯಾವುದೇ ಒಂದು ಪ್ರಾಣಿಗಿಲ್ಲದಂಥ ಒಂದು ಶಕ್ತಿ ಆನೆಗಿದೆ. ಅದು ಏನಕ್ಕೆ ಕೊಟ್ಟಿದ್ದಾನೆ ಅಂದರೆ ನಿಮಗೆ ಗೊತ್ತಿರ್ಬೋದು. ಹೇಳ್ದೆಲ್ಲ ಒಂದು ಕಾಡನ್ನು ತಿಂದು ಒಂದು ಕಾಡನ್ನು ಸೃಷ್ಟಿ ಮಾಡೋದೇ ಆನೆ, ಆಯಿತಾ? ಧನ್ಯವಾದಗಳು ಕೊನೆ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ. ಹ್ಞೂ ಮತ್ತೆ ಸಿಗೋಣ. ಮತ್ತು ಇವನ ಇವನ ಬಗ್ಗೆ ಸ್ವಲ್ಪ ನೋಡೋಣ ಬನ್ನಿ, ಇವನ ಕತೆ ಏನಂತ ನೋಡೋಣ ನಮ್ಮ ಆನೆದು. ಬನ್ನಿ, ನೋಡ್ತಾ ಇರ್ಬೋದು. ಆಲ್ರೆಡಿ ಇಲ್ಲಿ ಎಲ್ಲ ಫುಲ್ ಬೆಂದೋಗಿ, ಆ ಸತಿ ಬೆಂಕಿ ಬಿದ್ದು ಈ ಕಾಡೆಲ್ಲ ಬೆಂದೋಗಿ ಮತ್ತೆ ಚಿಗುರು ಹೊಡಿತಾ ಇದೆ. ಇವನು ಸಿಕ್ಕಿದ ಚಾನ್ಸ್ ಅಂತ ಏನು ಮಾಡ್ತಿದ್ದಾನೆ ಅಂದರೆ, ಇರೋ ಬರೋ ಒಂದು ಮಸಿನ, ಅಂದರೆ ಆ ಮರ ಇದೆ ಅಲ್ವಾ, ಆ ಮರ ಫುಲ್ಲು ಬೆಂದೋಗಿ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದೆ, ಕಪ್ಪು ಕಲರ್ ಇದಾಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು. ಅದನ್ನೆಲ್ಲ ಮೈ ಕೈಯೆಲ್ಲ ಉಜ್ಕೊಂಡು ಅವನ ಮುಖ ಎಲ್ಲ ಹೆಂಗೆ ಮಾಡ್ಕೊಂಡಿದ್ದಾನೆ ನೋಡಿ, ಅದೊಂದು ಖುಷಿ. ಆನೇನೇ ಅಲ್ಲ, ದಂತ ಮಾತ್ರ ತುಂಬ ವೈಟಿಗಿದೆ, ಮೈ ಕೈಯೆಲ್ಲ ಫುಲ್ ಉಜ್ಕೊಬಿಟ್ಟವನೆ. ಇವನ್ನ ಸ್ನಾನ ಮಾಡಿಸ್ಬೇಕು ಇವಾಗ. ಒಂದು ಆನೆ ಪ್ರಕೃತಿಯಾಗಿ ಕಾಡಲ್ಲಿದ್ರೇ ಅದು ಚಂದ, ಏನಂತೀರ? ಅದು ಊರಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಇರಲ್ಲ. ಅದಕ್ಕೆ ನಾವೆಲ್ಲ ಕಾಡಲ್ಲೇ ಇದ್ದೀವಿ ನಮ್ಮ ಆನೆ ಜೊತೆನೆ, ಆಯಿತಾ? ನೋಡಿ ನಮ್ಮ ಆನೆನ ನೋಡಿ, ಈ ಮರ ಗಿಡ ಯಾವ ಸಿಗುತ್ತೆ ಎಲ್ಲದನ್ನ ಉಜ್ಜಾಕ್ಬಿಡೋದು. ಇದೇ ಥರ ಇವನ ಕತೆ, ಆಯಿತಾ? ಮೇನ್ ಕಾರಣ ಕಾಡಿಂದ ಆನೆ, ಆನೆಯಿಂದ ಕಾಡು, ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ, ಟಾಟಾ, ಬಾಯ್ ಬಾಯ್. ಎಲ್ಲರೂ ಹುಷಾರಾಗಿರಿ, ಆಯಿತಾ? ಬಾಯ್ ಬಾಯ್.